ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಅರಣ್ಯ ಭೂಮಿ ಹಾಗೂ ಪ್ರದೇಶಗಳ ಸಂರಕ್ಷಣೆಗಾಗಿ ಸಿದ್ಧಪಡಿಸಲಾಗಿರುವ ಈ ಒಂದು ಅರಣ್ಯ ಭೂಮಿ ಆ್ಯಪ್ನ ಕುರಿತಂತೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ವಲಯ ಅರಣ್ಯಾಧಿಕಾರಿ ಈರೇಗೌಡರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಸರ್, ಮೊದಲಿಗೆ ಈ ಒಂದು ಅರಣ್ಯ ಭೂಮಿ ಆ್ಯಪ್ ಇದರ ಪ್ರಾಮುಖ್ಯತೆ ಏನು, ಇದರ ಹಿನ್ನೆಲೆ ಏನು, ಯಾಕೆ ಈ ಒಂದು ಆ್ಯಪ್ನ ಸಿದ್ಧಪಡಿಸಲಾಗಿದೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಅರಣ್ಯ ಭೂಮಿ ಅಪ್ಲಿಕೇಶನ್ ಅಂತ ಏನು ನಾವು ಕರಿತೀವಿ, ಅರಣ್ಯ ಭೂಮಿ ಬಗ್ಗೆ ನಾವು ಫಸ್ಟ್ ತಿಳ್ಕೊಬೋದಾಗುತ್ತೆ.
ಹ್ಮ್ ಹ್ಮ್
ತಾವೇ ಹೇಳ್ದಂಗೆ ಅರಣ್ಯ ಭೂಮಿ ತುಂಬ ಇಂಪಾರ್ಟೆಂಟ್. ಅಂದರೆ ಅರಣ್ಯ ಪ್ರದೇಶಗಳನ್ನು ನಾವು ಅರಣ್ಯ ಭೂಮಿ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಈಗ ನಾವು ಹೇಳ್ತಾ ಇರೋದು ಅರಣ್ಯ ಭೂಮಿ ಒಂದು ಆಂಡ್ರಾಯ್ಡ್ ಅಪ್ಲಿಕೇಶನ್. ಅಂದರೆ ಈ ಅರಣ್ಯ ಪ್ರದೇಶಗಳ ಮಾಹಿತಿನ ಒಳಗೊಂಡಿರುವಂಥ ಒಂದು ತಂತ್ರಾಂಶ.
ಹ್ಮ್ ಹ್ಮ್
ಆ ಎಲ್ಲ ಅರಣ್ಯ ಭೂಮಿನ ನಾವು ಒಂದು ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಒಂದು ದತ್ತಾಂಶ ರೂಪದಲ್ಲಿ ನಾವು ಎಲ್ಲ ಫೀಲ್ಡ್ ಸ್ಟಾಫ್ಗಳಿಗೆ ಒದಗಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಸೊ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಇದು.
ಅಂದರೆ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಈಗ ಪ್ರಥಮವಾಗಿ ನಾವು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೊಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಮುಂದೆ ಸರ್ಕಾರದ ಇದ್ರ ಮೇಲೆ ಜನಗಳಿಗೂ ಕೂಡ ಇದು ಮಾಡ್ಬೋದು.
ಹ್ಮ್
ಮೇಯ್ನ್ ಮುಖ್ಯ ಉದ್ದೇಶ ಏನಂತ ಅಂದರೆ ಅರಣ್ಯ ಗಡಿಗಳಂತ ನಾವು ಯೂಶ್ವಲಿ ಅರಣ್ಯ ಭೂಮಿ ಅಂತ ನಾವು ಮಾತಾಡ್ತಾ ಇರ್ಬೇಕಾದ್ರೆ, ಅರಣ್ಯ ಪ್ರದೇಶ ಅಂತ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಸೀದಾ ನಾವು ಈ ಅಪ್ಲಿಕೇಶನಲ್ಲಿ ಒನ್ಲಿ ಅರಣ್ಯ ಗಡಿಗಳ ಬಗ್ಗೆ ನಾವು ಮಾತಾಡ್ತೀವಿ.
ಹ್ಮ್ ಹ್ಮ್
ಸೊ ಅರಣ್ಯ ಗಡಿಲಿ ತುಂಬ ಇಂಪಾರ್ಟೆನ್ಸ್ ಇದೆ ಇಲ್ಲಿ. ಆ್ಯಕ್ಚುಲಿ ನಾವು ಅರಣ್ಯ ಭೂಮಿ ಒಂದು ಗೊತ್ತಾದರೆ ನಮ್ಮ ಅರಣ್ಯ ಪ್ರದೇಶ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹೌದು.
ಇದರಲ್ಲಿ ಅರಣ್ಯ ಪ್ರದೇಶ ನಮ್ಮ ಸಿಬ್ಬಂದಿಗಳಿಗೂ ಗೊತ್ತಾಗುತ್ತೆ. ಸಿಬ್ಬಂದಿಗಳಿಗೆ ಚೆನ್ನಾಗಿ ಗೊತ್ತಾದರೆ ಖಂಡಿತ ಅವರು ಅರಣ್ಯ ಪ್ರದೇಶನ ಕರೆಕ್ಟಾಗಿ ಸಂರಕ್ಷಣೆ ಮಾಡ್ತಾರೆ. ಸೊ ಅರಣ್ಯ ಗಡಿನ ನಾವು ಎಲ್ಲರಿಗೂ ತೋರಿಸ್ಕೊಡೋದು ಈ ಇದ್ರದ್ದು ಆ್ಯಕ್ಚುಲಿ ಮುಖ್ಯ ಉದ್ದೇಶ ಆಗಿದೆ.
ಹ್ಮ್ ಹ್ಮ್
ಸೊ ಅದನ್ನು ಇಟ್ಕೊಂಡು ಮುಂದೆ ಅವರು ನಿರ್ವಹಣೆ ಮಾಡ್ತಾ ಹೋದರೆ ಭಾಳ ಸುಲಭವಾಗಿ, ನಾವು ಮೊದಲು ಏನು ಮಾಡ್ತಾಯಿದ್ವಿ, ಡಾಕ್ಯುಮೆಂಟ್ ಅಂತಂದರೆ ಏನು ದಾಖಲೆಗಳಿದೆ, ಹಳೇ ರೀತಿ ಸುಮಾರಷ್ಟು ದಸ್ತಾವೇಜುಗಳು, ಗೆಜೆಟ್ ನೋಟಿಫಿಕೇಷನ್ಗಳು, ಮ್ಯಾಪ್ಗಳು, ಇವನ್ನೆಲ್ಲ ಇಟ್ಕೊಂಡು ಅವನ್ನೆಲ್ಲನ ಕೋಡಿ ಕ್ರೋಢೀಕರಿಸಿ ತಾವು ಅವರು ಒಂದಷ್ಟು ಆಫೀಸಲ್ಲಿ ಕುಂತ್ಕೊಂಡು ಎಲ್ಲನೂ ಅವನ್ನೆಲ್ಲನೂ ತಾಳೆ ಮಾಡಿ ಸರಿ ಮಾಡಿ ಮತ್ತೆ ಫೀಲ್ಡ್ಗೆ ಹೋಗಿ ಅವನ್ನೆಲ್ಲ ಚೆಕ್ ಮಾಡಿಕೊಂಡು ಮತ್ತೆ ಹಳೇ ಮೆಥಡ್ ಆದಂಥ ಚೈನ್ ಎಳೆಯೋದು ಅಥವಾ ಅದಕ್ಕೆ ಜೊತೆಗೆ ಇನ್ನೊಂದು ನಾಲ್ಕೈದು ಸಿಬ್ಬಂದಿ, ಈ ಥರ ಸುಮಾರಷ್ಟು ಕಷ್ಟಪಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಕಷ್ಟ ಏನು ಪಡ್ತಾಯಿದ್ರು ಅದನ್ನು ನಾವು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಆಧುನಿಕ ತಂತ್ರಜ್ಞಾನ ಏನಿದೆ, ಅದರಲ್ಲೂ ಏನು ಜಿ ಪಿ ಎಸ್ ಅನ್ನೋ ಟೆಕ್ನಾಲಜಿ ಇದೆ, ಆ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಮತ್ತು ಜಿ ಐ ಎಸ್ ಅಂತ ಏನು ತ ಇದಿದೆ ಆ ಮೆಥಡನ್ನು ಕೂಡ ಯೂಸ್ ಮಾಡಿಕೊಂಡು ಈ ಏನು ಹಿಂದೆ ಮಾಡ್ತಿದ್ರು ಅದೇ ಥರ ಅದೆಲ್ಲ ದಾಖಲೆಗಳನ್ನು ಮೊಬೈಲ್ ಇದರಲ್ಲಿ ನಾವು ಸಿಬ್ಬಂದಿಗಳಿಗೆ, ನಮ್ಮ ಸಿಬ್ಬಂದಿಗಳಿಗೆ ಒದಗಿಸ್ಕೊಡ್ತೀವಿ.
ಹ್ಮ್ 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 ಹ್ಮ್, ಹ್ಮ್.
ಆ ಅಪ್ಲಿಕೇಶನ್ ಹೇಗಪ್ಪ ಅಂದರೆ, ಅವರು ಎಲ್ಲಿರ್ತಾರೆ ಫಸ್ಟು ಒಂದು ಒಂದು ತುಂಬ ಸುಲಭವಾಗಿ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್.
ತುಂಬ ಸುಲಭ ಅಂದರೆ ಏನಂದರೆ ಸರಳೀಕರಣ.
ಸರಳೀಕರಣಗೊಳಿಸಿರುವಂಥದ್ದು. ಹ್ಮ್.
ಸರಳೀಕರಣ ಅಂತಂದರೆ ಅವರು ಒಂದು ಜಾಗಕ್ಕೆ ಹೋದರೆ ಈ ಜಾಗ ಯಾವುದು ಅಂತ ಕಂಡಿಡ್ಕೊಳ್ಳೋದು ಭಾಳ ಕಷ್ಟ.
ಹ್ಮ್. ಹೌದು.
ಎಲ್ಲಿದ್ದೀವಿ ನಾವು ಅಂತ ಗೊತ್ತಾದರೆ ಏನು ಬೇಕಾದ್ರೂ ಮಾಡ್ಬೋದು.
ಹ್ಮ್.
ಫಸ್ಟು ಎಲ್ಲಿದ್ದೀವಿ ಅಂತ ಕಂಡುಹಿಡಿಯೋಕ್ಕೆ ಭಾಳ ಕಷ್ಟಪಡ್ತಾರೆ.
ಹ್ಮ್.
ಸೊ ಆ ಫಸ್ಟು ನಾವು ಎಲ್ಲಿದ್ದೀವಿ ಅಂತ ಅವ್ರಿಗೆ ಬೇಗ ತಿಳಿಯೋಕೆ ಇದು ಫ ಇದು ನಾವು ಇದನ್ನ ಅರಣ್ಯ ಭೂಮಿ ಅಪ್ಲಿಕೇಶನ್ನ ಕೊಡ್ತೀವಿ.
ತಿಳಿಯೋದಕ್ಕೆ ಇದು ಒಂದು ಸೊ ಗಡಿ, ಅರಣ್ಯ ಗಡಿ ತುಂಬ ಪ್ರಮುಖ ಆಗುತ್ತೆ ಅಂತ ಹೇಳಿದ್ರಿ ಈ ಒಂದು ಆ್ಯಪ್ ಇದರಿಂದಾಗಿ. ಹಾಗೆ ಗಡಿ ಯಾಕೆ ಅಷ್ಟು ಪ್ರಮುಖವಾಗುತ್ತೆ, ಅರಣ್ಯ ಗಡಿನೇ ಯಾಕೆ ಅಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ?
ಅರಣ್ಯ ಗಡಿ ಈ ಇದರಲ್ಲಿ ತುಂಬ ಮುಖ್ಯ.
ಹ್ಮ್.
ಅಪ್ಲಿಕೇಶನ್ ಅಂತ ಅಷ್ಟೇ ಅಲ್ಲ, ಅರಣ್ಯ ಸಂರಕ್ಷಣೆ
ಅರಣ್ಯದ ಜೊತೆಗೆ ಅರಣ್ಯದ ಗಡಿ ಕೂಡ ಬಹಳ ಪ್ರಮುಖ ಆಗುತ್ತೆ ಅಂತ ಹೇಳ್ತೀರಿ.
ಖಂಡಿತ.
ಹ್ಮ್.
ಸಿ ನನ್ನ ಪ್ರಕಾರ ಅರಣ್ಯ ಗಡಿ ನಾವು ಹೇಗೆ ನಮ್ಮ ಜಾಗಗಳಿಗೆ ಬೇಲಿ ಅಂತ ಹೇಳ್ತೀವಲ್ಲ, ನಮ್ಮ ಅರಣ್ಯ ಪ್ರದೇಶಕ್ಕೆ ಎಲ್ಲ ಜಾಗಗಳಿಗೂ ಬೇಲಿ ಹಾಕೋಕ್ಕಾಗೋದಿಲ್ಲ.
ಹ್ಮ್. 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 ಹೌದು.
ನಾವು ಅದನ್ನು ಗಡಿ ಅಂತಲೇ ಕರಿತೀವಿ. ನಮ್ಮ ಗಡಿ ಗೊತ್ತಿದ್ರೆ ಯಾವಾಗ ಬೇಕಾದ್ರೂ ಇಲ್ಲಿವರೆಗೆ ಅರಣ್ಯ ಪ್ರದೇಶ ಅಂತ ಹೇಳ್ಬೋದು.
ಹ್ಮ್. ಹ್ಮ್.
ಸೊ ಹಾಗಾಗಿ ಅರಣ್ಯ ಗಡಿ ಭಾಳ ಮುಖ್ಯ. ಅಲ್ಲಿ ಅರಣ್ಯ ಗಡಿನ ತಿಳ್ಕೊಳ್ಳೋದು ಮುಖ್ಯ.
ಹೌದು. ಹ್ಮ್.
ಬರೀ ನಮ್ಮ ಸಿಬ್ಬಂದಿಗಳಿಗೆ ಅಷ್ಟೇ ಅಲ್ಲ, ಜನಗಳಿಗೂ ತುಂಬ ಮುಖ್ಯ.
ಹ್ಮ್. ಹೌದು.
ಕಾರಣ ಏನಂತಂದರೆ, ಇದು ಅರಣ್ಯ ಗಡಿ ಅಂತ ಗೊತ್ತಾದರೆ ಪಾಪ ಅವರು ಹೋಗ್ಬಿಟ್ಟು ಒತ್ತುವರಿ ಮಾಡಲ್ಲ.
ಮಾಡಲ್ಲ.
ಅವ್ರಿಗೆ ಗೊತ್ತಿಲ್ಲದೆ ಎಷ್ಟೊಂದು ಜನ ಒತ್ತುವರಿ ಮಾಡ್ತಾರೆ.
ಹ್ಮ್.
ನಮಗೆ ಇದು ಅರಣ್ಯ ಗಡಿ ಅಂತ ಗೊತ್ತಿದ್ರೆ ನಮ್ಮ ಸಿಬ್ಬಂದಿಗಳು ಕೂಡ ಅವ್ರಿಗೆ ಒತ್ತುವರಿ ಮಾಡೋಕ್ಕೆ ಬಿಡಲ್ಲ.
ಹೌದು.
ಸೊ ಈಗಿರುವಂಥ ಗೊಂದಲಗಳು ಹೇಗಿದೆ ಅಂತಂದರೆ, ಕೆಲವೊಂದು ಜನ ಇದು ಅರಣ್ಯ ಅಂತ ಗೊತ್ತಿದ್ದೂ ಕೂಡ ಒತ್ತುವರಿ ಮಾಡ್ತಾರೆ, ಕೆಲವೊಬ್ಬರು ಗೊತ್ತಿಲ್ಲದೆ ಮಾಡ್ತಾರೆ.
ಹ್ಮ್. ಹೌದು.
ಸೊ ಇದರಿಂದ ನಾವು ಗೊತ್ತಿಲ್ಲದೆ ಮಾಡುವಂಥವ್ರನ್ನ ತಡೆಗ ಇದು ಮಾಡ್ಬೋದು, ತಡೆಗಟ್ಬೋದು.
ಹೌದು, ತಡೆಗಟ್ಟಬಹುದು. ಹ್ಮ್.
ಸಿಬ್ಬಂದಿಗೂ ಕೂಡ ಕೂಡ ಅಷ್ಟೇ. ನಮ್ಮ ಸಿಬ್ಬಂದಿಗಳ ವ್ಯವಸ್ಥೆ ಹೇಗಿರ್ತದೆ ಅಂತ ಹೇಳಿದ್ರೆ, ಟ್ರಾನ್ಸ್ ವರ್ಗಾವಣೆ ಆಗ್ತಾ ಇರೋದು.
ವರ್ಗಾವಣೆ ಆಗ್ತಾರೆ.
ಸೊ ವರ್ಗಾವಣೆ ಆದ ತಕ್ಷಣ ಅವ್ರಿಗೇನು ಅರಣ್ಯ ಭೂಮಿದು ಅರಣ್ಯ ಭೂಮಿ ಬೌಂಡ್ರಿದು ಗೊತ್ತಾಗಲ್ಲ, ತಕ್ಷಣ ಗೊತ್ತಾಗೋದಿಲ್ಲ.
ಹ್ಮ್. ಹೌದು.
ಅವರು ಅಲ್ಲಿ ಇದ್ದು ಸುಮಾರಷ್ಟು ವರ್ಷಗಟ್ಟಲೆ ಇದ್ದು ಅದನ್ನೆಲ್ಲ ಒಂದು ಎರಡು ರೌಂಡ್ ಮೂರು ರೌಂಡ್ ಬಂದ ಮೇಲೆ, ಸುಮಾರಷ್ಟು ಸಲ ಬಂದ ಮೇಲೆ ಮಾತ್ರ ಅವ್ರಿಗೆ ಆ ಗಡಿ ಬಗ್ಗೆ ಅರಿವಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಷ್ಟರೊಳಗಡೆ ಸುಮಾರಷ್ಟು ಕೃತ್ಯಗಳು ನಡೆದೋಗಿರುತ್ತವೆ, ಒತ್ತುವರಿ ಎಲ್ಲ.
ಹೌದು. ಹ್ಮ್.
ನೀವೆಲ್ಲನೂ ಚೆಕ್ ಮಾಡಿದ್ರೆ ಈ ಥರ ಆಗೋದು ಫಸ್ಟ್ ಸಲ ಗೊತ್ತಾಗೋದಿಲ್ಲ, ಮೊದಲೇ ಸಲ ಗೊತ್ತಾಗೋದಿಲ್ಲ, ಎರಡನೇ ಬಾರಿ ಅಥವಾ ಮೂರನೇ ಬಾರಿಗೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್. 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 ಹ್ಮ್.
ಅದಾದಮೇಲೆ ಇನ್ನೊಂದು ಸಲ ಅದನ್ನು ಹೋಗ್ಬಿಟ್ಟು ಇದನ್ನು ಕರೆಕ್ಟಾಗಿ ಇದೆಯಾ ಅಂದ್ಬಿಟ್ಟು ಚೆಕ್ ಮಾಡ್ಕೋತಾರೆ.
ಹ್ಮ್.
ಆವಾಗೆಲ್ಲ ಅಷ್ಟೆಲ್ಲ ಮಾಡೋದಕ್ಕೆ ಇನ್ನೊಂದಷ್ಟು ಕೃತ್ಯಗಳು ನಡೆದಿರ್ತವೆ.
ನಡೆದಿರುತ್ತೆ.
ಸೊ ಅವ್ರು ಫಸ್ಟೇ ಅಂದರೆ ಯಾವಾಗ ಅವರು ಬೀಟ್ಗೂ ಅವರು ಲೆಕ್ಕೋಗಿ, ನಾವು ಇಲ್ಲಿ ಬೀಟ್ ಬಗ್ಗೆ ಜಾಸ್ತಿ ಮಾತಾಡ್ತೀವಿ.
ಹ್ಮ್.
ಬೀಟ್ ಅಂದರೆ ನಮ್ಮ ಅರಣ್ಯ ಇಲಾಖೆಯಲ್ಲಿ ಬೀಟು ಲಾಸ್ಟ್ ಕೆಳ ಅಂತ ಆ್ಯಕ್ಚುಲಿ.
ಹ್ಮ್.
ಅಂದರೆ ತುಂಬ ಚಿಕ್ಕ ಒಂದು ಯೂನಿಟ್ ಅಂತಂದರೆ ಬೀಟು.
ಹ್ಮ್, ಹ್ಮ್.
ಆ ನಾ ಬೀಟ್ ಅವರು ಅಲ್ಲಿಗೆ ಹೋದಾಗ ಅವ್ರಿಗೆ ಅವಾಗಲೇ ಗೊತ್ತಾದರೆ, ಅಂದರೆ ನಾಲ್ಕೈದು ರೌಂಡ್ ಬರೋ ಬದಲು ಒಂದನೇ ರೌಂಡಲ್ಲೇ ಗೊತ್ತಾದರೆ ತಡಿಬೋದು.
ಹ್ಮ್. ಹೌದು. ಹ್ಮ್. ಅಕ್ರಮಗಳನ್ನ ತಡಿಬಹುದು ಅಂತ. ಮತ್ತೆ ಜನಸಾಮಾನ್ಯರಿಗೂ ಕೂಡ ಈ ಒಂದು ಗಡಿ ಪ್ರದೇಶ ಅಂತ ಗೊತ್ತಾದರೆ ಅವ್ರು ಬೇರೆಯವರು ಮ ಅಕ್ರಮ ಮಾಡ್ಕೊಳ್ಳೋಕೆ ಅಂದರೆ ಅಕ್ವೈರ್ ಮಾಡ್ಕೊಳ್ಳೋಕೆ ಹೋದಾಗ ಅದನ್ನು ಕೂಡ ಅವರು ತಡಿಬೋದು, ದೂರನ್ನು ಸಲ್ಲಿಸ್ಬೋದು ಅರಣ್ಯ ಇಲಾಖೆಗೆ.
ಸೊ ಖಂಡಿತ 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 ಖಂಡಿತ.
ಈ ರೀತಿಯಾಗಿ ಉಪಯೋಗ ಆಗುತ್ತೆ.
ಈಗ
ಈ ಹಿಂದೆ ಎಲ್ಲ ಯಾವ ರೀತಿಯಾಗಿ ಒಂದು ಗಡಿಯನ್ನು ನಿರ್ವಹಣೆ ಮಾಡ್ತಾ ಇದ್ರು, ಯಾವ ರೀತಿಯಾಗಿ ಕಾಯ್ತಾ ಇದ್ರು?
ಈ ಹಿಂದೆ ಮೇಡಮ್, ನಾವು ಹಿಂದೆ ಅಂದ ತಕ್ಷಣ ರಾಜರ ಕಾಲಕ್ಕೆ ಹೊರಟೋಗ್ಬಿಡ್ತೀವಿ.
ಹ್ಮ್. ಹ್ಮ್.
ರಾಜರ ಕಾಲದಲ್ಲೂ ಕೂಡ ಗಡಿ ಮೇಂಟೈನ್ ಮಾಡ್ತೀವಿ.
ಅಂದರೆ ತಂತ್ರಜ್ಞಾನ ಈಗ ಅಷ್ಟು ಈಗ ಹೆಚ್ಚು ಮುಂದುವರೆದಿದೆ, ಇದಕ್ಕಿಂತ ಮುಂಚಿನ ಕಾಲದಲ್ಲಿ ಹೇಗೆ?
ಖಂಡಿತ.
ಹ್ಮ್.
ಹಿಂದೆ ಅಂದರೆ ನಾವು ಒಂದು ದಾಖಲೆಗಳ ಪ್ರಕಾರ ನೋಡಿದ್ರೆ ಹದಿನೆಂಟನೇ ಶತಮಾನದಿಂದ ನಮ್ಮ Forest ನಮ್ಮ ಅರಣ್ಯಗಳಿಗೆ ದಾಖಲೆಗಳಿದೆ, ಅಂದರೆ ಅಧಿಸೂಚನೆಗಳಿದೆ.
ಹ್ಮ್. ಹ್ಮ್. ಹ್ಮ್.
ಹದಿನೆಂಟನೇ ಶತಮಾನದಿಂದನೂ ಕೂಡ, ಅದಕ್ಕಿಂದೇನೂ ಕೂಡ ಹಿಂದೆ ಮಾಡ್ತಿದ್ರು.
ಹ್ಮ್.
ದಾಖಲೆ ಪ್ರಕಾರ ನಾವು ಚೆಕ್ ಮಾಡಿದ್ರೆ, ಅಂದರೆ ವೆರಿಫೈ ಮಾಡಿದ್ರೆ ನಮಗೆ ಅರಣ್ಯ ಗಡಿನ ಕೂಡ ಆಗಲೂ ಕೂಡ ಮೇಂಟೈನ್ ಮಾಡ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಸುಮಾರು ಬೇರೆ ಬೇರೆ ರೀತಿಯಲ್ಲಿ ವೆರಿಫೈ ಮಾಡ್ತಾಯಿದ್ರು. ಈಗ ನಾವು ಮೈಸೂರ್ದು ತಗೊಂಡ್ರೆ ಮೈಸೂರು ಮಹಾರಾಜರು ಮೂವತ್ತಡಿ, ಅರವತ್ತು ಮೂ ಅರವತ್ತಾರು ಅಡಿ ಒಂದು ಚೈನ್ ಅಂತ ಕರಿತೀವಿ ನಾವು.
ಹ್ಮ್. ಹ್ಮ್.
ಒಂದು ಚೈನ್ ಅಂದರೆ ಮೂವತ್ತ ಮೂರು ಅಥವಾ ಅರವತ್ತಾರು ಅಡಿ ಅಷ್ಟಾಗಲ ಜಾಗನ ಅವರು ಫುಲ್ಲು ಕ್ಲಿಯರ್ ಮಾಡ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ಎಲ್ಲನೂ ಕಟ್ ಮಾಡಿ ಅಲ್ಲಿ ಎಲ್ಲ ಸುಲಭವಾಗಿ ಎಲ್ಲರಿಗೂ ಕಾಣಿಸುವಂಗೆ, ಅಂದರೆ ಅಲ್ಲಿಗೆ ಹೋದ ತಕ್ಷಣ ಇದು ಗಡಿ ಅಂತ ಗೊತ್ತಾಗಬೇಕು ಅಂತ.
ಹ್ಮ್. ಹ್ಮ್, ಹ್ಮ್. ಗೊತ್ತಾಗಬೇಕು. ಹ್ಮ್.
ಸೊ ಅಲ್ಲಿ ಆಮೇಲೆ ಮಧ್ಯದಲ್ಲಿ ಕಲ್ಲನ್ನು ಇಡ್ತಿದ್ರು. ಈಗ ಮೈಸೂರು ಮಹಾರಾಜರು ತಗೊಂಡ್ರೆ ಈ ಕಡೆ ವೀರರಾಜೇಂದ್ರದು, ಈ ಕಡೆ ದೇವರಾಜ ಇವ್ರದ್ದು, ಮೈಸೂರು ಮಹಾರಾಜರದ್ದು, ಈ ರೀತಿ ಗುರುತುಗಳನ್ನು ನೆಡ್ತಿದ್ರು.
ಹ್ಮ್. ಹ್ಮ್.
ಆಗಲೂ ಕೂಡ ಗಡಿ ನಿರ್ವಹಣೆ ಮಾಡ್ತಿದ್ರು. ಅದೆಲ್ಲ ನಮ್ಮ ಆಲ್ರೆಡಿ ನಮ್ಮ ಒಂದು ಏನು ಅಧಿಸೂಚನೆಗಳಲ್ಲಿ ಉಲ್ಲೇಖ ಇದೆ, ಎಲ್ಲ ಸಲ್ತೆ.
ಹ್ಮ್.
ಈ ಅರವತ್ತಾರು ಅಡಿಗಳ ಬೌಂಡ್ರಿನ ನಾವು ಅರಣ್ಯ ಗಡಿನ ನಾವು ಕ್ಲಿಯರ್ ಮಾಡಿದ್ದೀವಿ ಅಂತೇಳಿ.
ಹ್ಮ್, ಹ್ಮ್.
ಸೊ ಆಗ ದೊಡ್ಡದಾಗೆ ಜನನೂ ಕೂಡ ಇರ್ತಿದ್ರು, ಸುಮ ಆ ಥರ ನಿರ್ವಹಣೆ ಮಾಡೋಕ್ಕೆ ಸುಮಾರಷ್ಟು ಜನ ಇರ್ತಿದ್ರು.
ಹ್ಮ್.
ಮತ್ತು ಗಡೀಲಿ ಯಾವಾಗಲೂ ಕೂಡ ತಾವು ನೋಡ್ಬೋದು ಸುಮಾರು ಇದರಲ್ಲಿ.
ಹ್ಮ್.
ಈಗ ನಾವು ಬರೀ ಭಾರತ ದೇಶಕ್ಕೆ ಮಾತ್ರ ಗಡೀಲಿ ನಮ್ಮ ಸೈನಿಕರು ಇರ್ತಾರೆ.
ಹ್ಮ್.
ಆಗ ಪ್ರತಿ ರಾಜರ ಒಂದು ಬೌಂಡ್ರಿ ಒಳಗಡೆನೂ ಕೂಡ ಅವರು ಗಡೀಲಿ ಕೂಡ ಸೈನಿಕರು ಇರ್ತಿದ್ರು.
ಹ್ಮ್, ಹ್ಮ್.
ಅವರು ಯಾವಾಗಲೂ ಕ್ಲಿಯರ್ ಮಾಡಿಕೊಂಡು ಅದನ್ನು ಓಡಾಡ್ತಾಯಿದ್ರು. ಆಯಿತು, ಹೌದು, ಕಾವಲು ಪಡೆ ಮಾಡ್ತಿದ್ರು.
ಕಾಯ್ತಾ ಇದ್ರು, ಕಾವಲು ಪಡೆ ಮಾಡ್ತಿದ್ರು. ಹ್ಮ್. ಹ್ಮ್.
ಅರಣ್ಯಗಳು ಬಹುತೇಕ ಅರಣ್ಯಗಳಿಗೆ ಹಿಂದೆ ಮ್ಯಾನ್ಯುವಲಾಗಿ ಇದು ಮಾಡ್ತಾಯಿದ್ರು.
ಹ್ಮ್.
ಅದಾದ ಮೇಲೆ ಎಲ್ಲೆಲ್ಲಿ ಆನೆ ಈ ಥರ ಇತ್ತು ಅಲ್ಲಿ ಅವರು ಬೇಲಿಗಳು ಹಾಕೋದು, ಮತ್ತು ಜನ ಕಾಯ್ತಾನೆ ಇದ್ರು, ಹೆಚ್ಚಾಗಿ ಕಾಯ್ತಾಯಿದ್ರು ಆ್ಯಕ್ಚುಲಿ.
ಹ್ಮ್. ಹ್ಮ್, ಹ್ಮ್.
ಕಾಯ್ದು ಅಂದರೆ ಅಲ್ಲೇ ಗುಡಿಸಲು ಹಾಕೊಂಡು ಕಾಯೋದು, ಈ ರೀತಿ ನಿರ್ವಹಣೆ ಮಾಡ್ತಿದ್ರು.
ಸೊ ಈ ಅರಣ್ಯ ಭೂಮಿಯನ್ನು ಬಳಸೋದ್ರಿಂದ ಈ ಗಡಿಗಳ ನಿರ್ವಹಣೆನ ಹೇಗೆ ಮಾಡಬಹುದು?
ಅರಣ್ಯ ಭೂಮಿನ ಬಳಸೋದ್ರಿಂದ ಹೇಗೆ ಗಡಿ ನಿರ್ವಹಣೆ ಮಾಡ್ಬೋದು ಅಂತ ಹೇಳಿದ್ರೆ ಮೇಡಮ್, ನಾವು ಈಗ ಜಸ್ಟ್ ಮಾತಾಡಿದ್ವಿ ಹಿಂದೆ ಏನು ಮಾಡ್ತಿದ್ರು ರಾಜರ ಕಾಲದಲ್ಲಿ, ಅದ್ರ ಮಧ್ಯದಲ್ಲಿ ಈಗ ಹೇಗೆ ಮೇನ್ ನಿರ್ವಹಣೆ ಮಾಡ್ತಾಯಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಇದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಸೊ ಹಿಂದೆ ಈಗ ಹೇಗೆ ಮಾಡ್ತಿದ್ದಾರೆ ಅಂತಂದರೆ ನಮ್ಮಲ್ಲಿ ಕಂದಕಗಳು ಅಂದರೆ ಸಿ ಪಿ ಟಿ ಅಥವಾ ಇ ಪಿ ಟಿ ಅಂತ, elephant proof trench, cattle proof trench, ಬೇಲಿ ಹಾಕೋದು, ಈ ರೀತಿ ಎಲ್ಲ ಹಾಕ್ತೀವಿ.
ಹ್ಮ್. ಹ್ಮ್. Help. ಹ್ಮ್. ಹ್ಮ್. ಹ್ಮ್.
ಮುಖ್ಯ ಉದ್ದೇಶ ಏನಂತಂದರೆ ಕಾಡು ಪ್ರಾಣಿಗಳು ನಾಡಿಗೆ ಬರಬಾರ್ದು ಅಂತ ತಡೆಯೋಕ್ಕೋಸ್ಕರ.
ನಾಡಿಗೆ ಬರದೇ ಇರೋ ಹಾಗೆ. ಹ್ಮ್. ಹೌದು.
ಈಗ ನಮ್ಮಲ್ಲಿ ಕಾಡು ಪ್ರಾಣಿಗಳು ಹೆಚ್ಚಾಗ್ತಾ ಇದೆ.
ಹ್ಮ್.
ಅಂದರೆ ನಾವು ಈ ಬೌಂಡ್ರಿನ ಕಡಿದು ಫುಲ್ ಬಿಡ್ತಿರಲ್ಲ, ಮೊದಲು ಬೇಟೆ ಆಡಿ ಪ್ರಾಣಿಗಳನ್ನ ಇದು ಮಾಡಿಬಿಡ್ತಿದ್ರು, ಕಡಿಮೆ ಆಗ್ತಿತ್ತು, ಅದು ನಡೀತಾನೆ ಇರ್ತಿತ್ತು.
ಹ್ಮ್. ಹ್ಮ್. ಹ್ಮ್.
ಬಟ್ ಈಗ ಜಾಗನೂ ಕೂಡ ಪ್ರಾಣಿಗಳು ಜಾಸ್ತಿ ಆಗ್ತಾ ಇದೆ.
ಹ್ಮ್.
ಸೊ ಜಾಗ ಜಾಸ್ತಿ ಆಗ್ತಾ ಇರೋದ್ರಿಂದ ಅವೆಲ್ಲ ನಾಡಿನ ಕಡೆಗೆ ಬರ್ತವೆ. ಅದನ್ನು ತಡೆಯೋಕ್ಕೋಸ್ಕರ ನಾವು ಅರಣ್ಯ ಗಡಿಯಲ್ಲಿ ನಮ್ಮ ಕಂದಕಗಳನ್ನ ನಿರ್ಮಿಸ್ತೀವಿ.
ಹ್ಮ್.
ಸೊ ಕಂದಕ ನಿರ್ಮಿಸ್ತೀವಿ. ನಿರ್ಮಿಸ್ಬೇಕಾದ್ರೆ ಏನು ಮಾಡ್ತೀವಿ ಅಂತಂದರೆ, ಈಗ ಏನು ಪ್ರಸ್ತುತ ಅರಣ್ಯ ಏನಿದೆ ಅಲ್ಲಿಗೆ ನಾವು ಕಂದಕಗಳು ಹಾಕ್ತೀವಿ.
ಹ್ಮ್.
ಆದರೆ ನಾನು ಗಡಿ ಅಂತ ಹೇಳಿದಾಗ ಕಂದಕ ಹಾಕಿರೋದು ನಮ್ಮದು ಅರಣ್ಯ ಗಡಿ ಅಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್.
ದಾಖಲೆ ಪ್ರಕಾರ ಎಲ್ಲಿ ಬರುತ್ತೆ ಅದು ನಮ್ಮ ಗಡಿ ಆಗುತ್ತೆ.
ಹ್ಮ್ ಹ್ಮ್. ಅಂದ್ರೆ ಕಂದಕಗಳನ್ನ ಗಡಿಯಲ್ಲಿ ನೀವು ನಿರ್ಮಾಣ ಮಾಡಲ್ಲ.
ಹಾಂ, ಇಲ್ಲ, ಈಗ ಇರೋದ್ರಲ್ಲಿ ಎಲ್ಲ ಬಹುಶಃ ಸಾಮಾನ್ಯವಾಗಿ ಹಂಗೆ ಮಾಡೋದಿಲ್ಲ.
ಹ್ಮ್. ಹ್ಮ್.
ಎಲ್ಲಿ ಅರಣ್ಯ ಕೊನೆಗೊಳ್ಳುತ್ತೆ ಅಲ್ಲಿ ಕಂದಕ ನಿರ್ಮಾಣ ಮಾಡಿರ್ತಾರೆ ಹಿಂದೆ.
ಬಟ್ ಅದು ಬಿಟ್ಟು ಕೂಡ ಇನ್ನ ಜಾಗ ಇರತ್ತೆ, ಭೂಮಿ, ಅರಣ್ಯ ಭೂಮಿ ಇನ್ನ ಇರತ್ತೆ.
ಖಂಡಿತ ದಾಖಲೆ ಪ್ರಕಾರ ಒತ್ತುವರಿ ಆಗಿದೆ ಅಂತ ಹೇಳಿದ್ರೆ ಒತ್ತುವರಿ ಎಲ್ಲಿವರೆಗೆ ಆಗಿದೆ ಅಲ್ಲಿ ನಮ್ಮ ನಿಜವಾದ ಬೌಂಡ್ರಿ ಇರುತ್ತೆ.
ಹ್ಮ್. ಹ್ಮ್.
ಅಲ್ಲಿ ನಿಜವಾಗ್ಲೂ ನಾವು ಕಂದಕಗಳನ್ನ ನಿರ್ಮಾಣ ಮಾಡೋಕ್ಕಾಗೋದಿಲ್ಲ, ಸಿ ಪಿ ಟಿ ಮಾಡೋಕ್ಕಾಗೋದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಯಾಕೆಂದರೆ ಅಲ್ಲಿ ಅವರು ನ್ಯಾಯಾಲಯಕ್ಕೆ ಹೋಗಿರ್ತಾರೆ, ಬೇರೆ ಬೇರೆ ಥರ ವ್ಯಾಜ್ಯಗಳಿರ್ತವೆ.
ಹ್ಮ್. ಹ್ಮ್.
ಅಂದರೆ ಅರ್ಥ ಆವಾಗ ಸದ್ಯ ಮಟ್ಟಕ್ಕೆ ಪ್ರಾಣಿಗಳು ಬರಬಾರ್ದು ಅಂದ್ಬಿಟ್ಟು ಬೌಂಡ್ರಿ ಹಾಕ್ತಾರೆ.
ಹ್ಮ್. ಹ್ಮ್.
ಬಟ್ ದಾಖಲೆ ಪ್ರಕಾರ ನಿಜವಾಗ್ಲೂ ಎಲ್ಲಿದೆ ಅಂತ ಬೌಂಡ್ರಿ ಇದು ಮಾಡಿಕೊಂಡ್ರೆ, ಸೊ ನಾವು ಮಾಡ್ಬೇಕಾದ್ರೆ ಬಹುಶಃ ಫಸ್ಟ್ ನಾವು ಮಾಡ್ಬೇಕು.
ಹ್ಮ್.
ಕೆಲವೊಂದು ಸಲ ಏನಾಗುತ್ತೆ, ನಮ್ಮಲ್ಲಿ ಆವತ್ತಿನ ಮಟ್ಟಿಗೆ ಇದ್ದಂಥ ತಂತ್ರಜ್ಞಾನ ಮತ್ತು ಏನು ಇರಲಿಲ್ಲ ಆವಾಗ, ಎಲ್ಲಿತ್ತು ಅಲ್ಲಿ ಮಾಡ್ಕೊಂಡು ಹೋಗ್ಬಿಟ್ರು.
ಹ್ಮ್.
ಅದಾದ ಮೇಲೆ ಈಗ ನೀವು ಹೇಳ್ತಾ ಇರೋ ಪ್ರಕಾರ ಈಗ ನಮಗೆ ಏನು ಟೈಮ್ ತಗೊಳ್ತಿತ್ತು ಈ ಸರ್ವೆ ಮಾಡಿ, ಆಮೇಲೆ ಅದನ್ನು ಗಡಿನ ಫಿಕ್ಸ್ ಮಾಡಿ ಆಮೇಲೆ ಕಂದಕ ನಿರ್ಮಾಣುವಂಥ ಟೈಮ್ ಇವಾಗ ತುಂಬ ಕಡಿಮೆ ಆಗ್ಬಿಡ್ತು.
ಹ್ಮ್. ಹ್ಮ್.
ಮೊದಲು ಅಷ್ಟೊಂದು ಟೈಮ್ ಇರಲಿಲ್ಲ, ಆನೆ ಬರೋದನ್ನ ತಡಿಬೇಕನ್ನೋದು ಅಷ್ಟೇ ಟೈಮ್ ಆಗಿರ್ತಿತ್ತು.
ಹ್ಮ್. ಹ್ಮ್.
ಈಗ ಅಷ್ಟರೊಳಗಡೆ ಸರ್ವೆ ಮಾಡೋದು ಬೇಡ, ಫಸ್ಟು ಇಲ್ಲಿ ಟ್ರಂಚ್ ಮಾಡಿಬಿಡೋಣ, ಆಮೇಲೆ ಬೇಕಾದ್ರೆ ಬೌಂಡ್ರಿ ನೋಡೋಣ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಅದು ಬೌಂಡ್ರಿದು ಒಂದು ಸ್ವಲ್ಪ ಮುಂದೆ ಬರುವಂಥ ಎಲ್ಲ ಜನಗಳು ಇದೇ ನಮ್ಮ ಬೌಂಡ್ರಿ ಅಂತ ತಿಳ್ಕೊಂಬಿಟ್ರು.
ಹ್ಮ್ ಹ್ಮ್.
ಆಗ ಟೈಮ್ ಅಷ್ಟು ಸರ್ವೆ ಮಾಡುವಷ್ಟು ಟೈಮ್ ಸಿಗ್ತಿರ್ಲಿಲ್ಲ. ಈಗ ಅರಣ್ಯ ಭೂಮಿ ನಾವು ಯೂಸ್ ಮಾಡಿದ್ರೆ ನೀವು ಹೋದಂಥ ನೆಕ್ಸ್ಟು ಒಂದು ಹೋಗ್ತಾ ಇರ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ.
ಹ್ಮ್.
ಒಂದು ಒಂದು ನಿಮಿಷ ನೀವು ಅಲ್ಲಿ ಸ್ವಲ್ಪ ಆ ಕಡೆ ಇದನ್ನು ನೋಡಿದ್ರೆ, ಅದನ್ನು ಜಿ ಪಿ ಎಸ್ ಕರೆಕ್ಟಾಗಿ ಕನೆಕ್ಟ್ ಆದರೆ ನಿಮಗೆ ಆ ಕ್ಷಣದಲ್ಲಿ ನಿಮಗೆ ನಾವು ಎಲ್ಲಿದ್ದೀವಿ, ನಮ್ಮ ಬೌಂಡ್ರಿ ಎಲ್ಲಿದ್ದೀವಿ, ಆ ಏನು ದಾಖಲೆ ಇದೆ.
ಹ್ಮ್. ಎಲ್ಲಿದ್ದೀವಿ? ಹ್ಮ್.
ನಾವು ಯೂಶ್ವಲಿ ದಾಖಲೆ ಅಂದ ತಕ್ಷಣ ನೋಟ್ ಅಧಿಸೂಚನೆ ಅಂತ ಹೇಳ್ತೀವಿ, ಮತ್ತು ಗ್ರಾಮ ನಕಾಶೆ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಅಂದರೆ ನಮ್ಮ ಏನು ಸರ್ವೆ ನಂಬರ್ ಬೌಂಡ್ರಿ ಅಂತೀವಿ, ನಾವು ಎಲ್ಲಿದ್ದೀವಿ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಹ್ಮ್. ಸೊ ಈ ಒಂದು ಅಪ್ಲಿಕೇಶನ್ ಆ್ಯಪ್ ಏನಿದೆ, ಯಾರು ಬಳಸ್ತಿದ್ದಾರೆ ಮತ್ತು ಹೇಗೆ ಬಳಸೋದು ಅನ್ನೋದು ಗೊತ್ತಾಗುತ್ತೆ.
ಎಸ್. ಸೊ ಈ ಅಪ್ಲಿಕೇಶನ್ನ ನಾವು ಈಗ ಅರಣ್ಯ ಇಲಾಖೆಯಿಂದ
ಹ್ಮ್.
ಅಂದರೆ ಬಳಸೋದು ಅಂದರೆ ನಮ್ಮ ಉದ್ದೇಶ ಜನಗಳಿಗೂ ಕೊಡಬೇಕು ಅನ್ನೋದು ಉದ್ದೇಶ ಇದೆ.
ಹ್ಮ್.
ಆದರೆ ಅದನ್ನು ಏನು ಈ ಒಂದು ಯೋಜನೆ ಏನು ಇದು ಮಾಡಿದ್ವಿ, ಇದನ್ನು ಈ ತಂತ್ರಾಂಶ ಇದು ಮಾಡಬೇಕಾದ್ರೆ ಇಡೀ ಭಾರತದಲ್ಲಿ ಅದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆರ್ಡರ್ ಇದ್ರ ಪ್ರಕಾರ ನಾವು ಇದನ್ನು ಶುರು ಮಾಡಿದ್ವಿ.
ಹ್ಮ್. ಹ್ಮ್. ಹ್ಮ್.
ಆದರೆ ಶುರು ಮಾಡಬೇಕಾದ್ರೆ ಸುಮಾರು ವರ್ಷಗಳು ಆಗೋಗಿತ್ತು. ಸುಮಾರು ವರ್ಷ ಅಂತಂದರೆ ನಾವು ಇವಾಗ ಏನು ಕೈ ಹಾಕ್ತಾ ಇದ್ದೀವಿ, ನೂರಾರು ವರ್ಷ ಹಿಂದಿಂದು ದಾಖಲೆ ಪ್ರಕಾರ ಇದು ಮಾಡ್ತಾಯಿದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಆದರೆ ಅದನ್ನು ಪ್ರಿಪೇರ್ ಮಾಡ್ತಾ ಇರೋದು ಈಗ.
ಓಕೆ.
ಸೊ ಏಕಾಏಕಿ ನಾವು ಜನಗಳಿಗೆ ಕೊಡೋಕ್ಕಾಗೋದಿಲ್ಲ.
ಸೊ ನಿರ್ದಿಷ್ಟ ವ್ಯಕ್ತಿಗಳಿಗೆ ಮಾತ್ರ ಇದನ್ನು ಬಳಸುವಾಗ.
ಹಾಗಾಗಿ ನಿರ್ದಿಷ್ಟ ವ್ಯಕ್ತಿಗಳಿಗೆ ಅಂದರೆ ನಮ್ಮ ಇಲಾಖೆ ಸಿಬ್ಬಂದಿಗಳಿಗೆ ಪ್ರಥಮವಾಗಿ ಕೊಡ್ತಾ ಇದ್ದೀವಿ.
ಓಕೆ.
ಅಂದರೆ ನಮ್ಮ ಇಲಾಖೆ ಸಿಬ್ಬಂದಿಗಳು ಅಂದರೆ ನಮ್ಮ ಕೆಳ ಹಂತದಲ್ಲಿರುವಂಥ ವಲಯ ಅರಣ್ಯ ಅಧಿಕಾರಿ ಮತ್ತು ಅದ್ರಿಗಿಂತ ಕಡಿಮೆ ಇರುವಂಥ ಸೆಕ್ಷನ್ನು ಮತ್ತು ಬೀಟಿಗೆ ಕೊಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದು ಕೂಡ ಬೀಟವ್ರಿಗೆ ಫಸ್ಟ್ ಕೊಡ್ತಾ ಇದ್ದೀವಿ. ಕಾರಣ ಏನಂದರೆ ನಮಗೆ ಬೀಟ್ಗೆ ಹ್ಯಾಕೆ ಕೊಡ್ತಾ ಇದ್ದೀವಿ ಅನ್ನೋದು ಕೂಡ ಇಲ್ಲಿ ತುಂಬ ಮುಖ್ಯ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಅಪ್ಲಿಕ್ ಈಗ ತಂತ್ರಾಂಶ ಅಂತ ಬಂದಾಗ ನಿಮಗೆ ಅಷ್ಟು ದೊಡ್ಡ ದತ್ತಾಂಶ ಇದ್ದಾಗ ನಾವೆಲ್ಲರಿಗೂ ಕೂಡ ಮೊಬೈಲಲ್ಲಿ ಕೊಡೋಕ್ಕಾಗಲ್ಲ.
ಹ್ಮ್.
ಚಿಕ್ಕ ಮೊಬೈಲಲ್ಲಿ ಅಷ್ಟು ದೊಡ್ಡದ ಆಟ ಕೊಡೋಕ್ಕಾಗೋದಿಲ್ಲ.
ಹ್ಮ್.
ಸೊ ಆದ ಕಾರಣ ನಾವೇನು ಮಾಡ್ತೀವಿ, ಬೀಟವ್ರಿಗೆ ಕೊಡ್ತಾ ಇದ್ದೀವಿ.
ಹ್ಮ್.
ಮತ್ತು ಇನ್ನೊಂದು ವಿಚಾರ ಏನಿದೆ ಅಂದರೆ ಬೀಟ್ಗೆ ಹ್ಯಾಕೆ ಕೊಡ್ತೀವಿ ಅಂತ ಅಂದರೆ ಅವ್ರಿಗಿಂತ ಮೇಲ್ಪಟ್ಟ ಯಾರೇ ಅಧಿಕಾರಿಗಳು ಕೂಡ ಏನಾರು ಕ್ಷೇತ್ರಕ್ಕೆ ಹೋದರೆ ಇವರು ಜೊತೆಲಿ ಇದ್ದೇ ಇರ್ತಾರೆ, ಮತ್ತು ಇವ್ರಿಗಿಂತ ಮೊದಲು ಕೂಡ ಅವ್ರು ನೋಡಿರ್ತಾರೆ.
ಹ್ಮ್. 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 ಓಕೆ. ಹ್ಮ್. ಸೊ ಮಾಹಿತಿ ಒದಗಿಸೋದಕ್ಕೆ ಸುಲಭ ಆಗುತ್ತೆ.
ಸೊ ಒದಗಿಸ್ಕೊಡ್ತಾರೆ.
ಹ್ಮ್.
ಸೊ ಮತ್ತು ದಿನನಿತ್ಯ ಇದರಲ್ಲೂ ಕೂಡ ಬೀಟಲ್ಲೇ ಅವರಲ್ಲಿರೋದ್ರಿಂದ ಜನಗಳ ಜೊತೆನೂ ಕೂಡ ಅವರಿರ್ತಾರೆ.
ಹ್ಮ್. ಹ್ಮ್.
ಇದು ಎಲ್ಲೋ ಒಂದು ಕಡೆ ನಾವು ಈಗ ಸಾರ್ವಜನಿಕವಾಗಿ ಕೊಟ್ಟಿಲ್ಲ ಅಂದರೂ ಕೂಡ ಇದು ನಮ್ಮ ಗಡಿ ಅಂತ ಹೇಳುವಂಥ ಒಬ್ಬ ಅಧಿಕಾರಿ ಅಲ್ಲಿದ್ದರೆ ಜನಗಳಿಗೂ ಕೂಡ ಅದು ಮಾಹಿತಿ ಹೋಗುತ್ತೆ.
ಹ್ಮ್. ಹೌದು.
ಇದನ್ನು ನಾವು ನಿರ್ದಿಷ್ಟ ಅಂತ ಈಗ ಸದ್ಯಕ್ಕೆ ಕೊಟ್ಟಿಲ್ಲ ಅವ್ರಿಗೆ, ಬಟ್ ನಿಜವಾಗ್ಲೂ ವಾಸ್ತವಿಕವಾಗಿ ಬೌಂಡ್ರಿ ಗೊತ್ತಾದರೆ ಅದು ಜನಗಳಿಗೂ ಇದಾಗುತ್ತೆ, ಅಧಿಕಾರಿಗಳಿಗೂ ನಮಗೂ ಕೂಡ ಆಗುತ್ತೆ.
ಹ್ಮ್. ಕೊಟ್ಟಿಲ್ಲ. ಹ್ಮ್. ಹ್ಮ್.
ಸುಮಾರಷ್ಟು ಸಮಯ ನಾವೇನು ಈ ಪರಿಶೀಲನೆ ಇದರಲ್ಲಿ ಮಾಡ್ತಾಯಿದ್ದೀವಿ, ಅದು ನಮಗೆ ಭಾಳ ಉಳು ತುಂಬ ಉಳಿತಾಯ ಆಗುತ್ತೆ.
ಸಮಯ ಉಳಿತಾಯ ಕೂಡ ಆಗತ್ತೆ. ಇನ್ನು ಬೇರೆ ಇನ್ಯಾವ ರೀತಿಯ ಅನುಕೂಲಗಳಿದೆ ಅ- ಅರಣ್ಯಾಧಿಕಾರಿಗಳಿಗೆ ಈ ಒಂದು ಆ್ಯಪ್ನಿಂದ ಸರ್?
ಅರಣ್ಯ ಅಧಿಕಾರಿಗಳಿಗೆ ಮೇಡಮ್ ಖಂಡಿತ ನಾನು ಆಗಲೇ ಹೇಳ್ದಂಗೆ ಅನುಕೂಲ ಅಂತ ಕೇಳಿದ್ರೆ ಅದನ್ನು ನಮ್ಮ ಸಿಬ್ಬಂದಿಗಳ ಬಾಯಲ್ಲೇ ಕೇಳಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ್ಯಕ್ಚುಲಿ ನಾವು ನಮ್ಮ ದತ್ತಾಂಶಗಳ ಪ್ರಕಾರ ನೋಡಿದ್ರೆ ನಾವು ಸುಮಾರಷ್ಟು ಅವ್ರ ಜೊತೆ ಇಂಟರ್ಗೇಟ್ ಮಾಡ್ತಾರ ನೋಡೋ ಪ್ರಕಾರ ಆದರೆ ಈ ಮೊದಲು ಏನು ಅವರು ಎಲ್ಲ ದಾಖಲೆಗಳನ್ನ ಹೊತ್ಕೊಂಡು ಹೋಗಬೇಕಾಗಿತ್ತು, ಎಲ್ಲನೂ ಹೊತ್ಕೊಂಡು ಅಲ್ಲಿಗೆ ಹೋಗಿ ಆ ಸ್ಥಳದಲ್ಲಿ ಕುಂತ್ಕೊಂಡು ಎಲ್ಲನೂ ವೆರಿಫೈ ಮಾಡಬೇಕಾಗಿತ್ತು.
ಹ್ಮ್. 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 ಹ್ಮ್.
ಅದ್ರ ಜೊತೆಗೆ ನಮ್ಮಲ್ಲಿ ಏನಾಗುತ್ತೆ, ಗಡಿ ಗಡಿನ ನಿರ್ಧರಿಸೋದು ಭಾಳ ಕಷ್ಟದ ಕೆಲಸ.
ಹ್ಮ್.
ನಾವೊಬ್ಬರೇ ನಿರ್ಧರಿಸೋಕ್ಕಾಗಲ್ಲ, ಸುಮಾರಷ್ಟು ಜನಗಳು ಬರ್ತಾರೆ, ಇದು ತಪ್ಪು ಅಂತಲೂ ಕೂಡ ಹೇಳ್ತಾರೆ, ಜನ ಬಂದೇ ಬರ್ತಾರೆ.
ಹ್ಮ್. ಸೊ ಅರಣ್ಯದ ಅಂಚಿನಲ್ಲಿರೋ ಜನ ವಾಸ ಮಾಡ್ತಾ ಇರೋರು ಬಂದೇ ಬರ್ತಾರೆ.
ಮತ್ತು ಕಂದಾಯ ಇಲಾಖೆಯವ್ರು ಬರ್ತಾರೆ, ಅವ್ರ ಜೊತೆ ಅವ್ರು ಹೇಳೋದು ಎಲ್ಲನೂ ಕೂಡ ನಾವು ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಅವರು ಬೇರೆ ಒಂದು ಡಾಕ್ಯುಮೆಂಟ್ ಕೊಡ್ತಾರೆ.
ಹ್ಮ್.
ಸೊ ಆ ಡಾಕ್ಯುಮೆಂಟ್ನೆಲ್ಲ ವೆರಿಫೈ ಮಾಡಿ ಅದನ್ನು ಒಂದು ಇದು ಗಡಿ ಅಂತ ನಿಕ್ ಹೇಳಬೇಕಾದ್ರೆ ಇವ್ರಿಗೆ ಸುಖ ಸಾಕಷ್ಟು ಸಮಯ ತಗೊಳ್ತಿತ್ತು.
ಹ್ಮ್.
ಈ ಎವ್ ಅಷ್ಟು ದಿನನೂ ಕೂಡ ಏನು ಡಾಕ್ಯುಮೆಂಟ್ನ ತಗೊಂಡೋಗಿ ಬಂದು ಈ ಸಮಯನೆಲ್ಲ ನಾವು ಇದು ಮಾಡಿದ್ರೆ ಅವ್ರಿಗೆ ಆ ಅವ್ರದ್ದು ಅರ್ಧ ಕರ್ತವ್ಯದ ದಿನಗಳು ಅದರಲ್ಲೇ ಹೊರಟೋಗ್ತಿತ್ತು.
ಹ್ಮ್. ಹ್ಮ್ ಹ್ಮ್.
ಖಂಡಿತ ಅದಂತೂ ಉಳಿಯುತ್ತೆ.
ಓಕೆ.
ಇದು ಒಂದು.
ಹ್ಮ್.
ಮತ್ತು ಹೊಸ ಹೊಸ ಜಾಗಕ್ಕೆ ಹೋಗ್ತಾರೆ ಸಿಬ್ಬಂದಿ. ಈಗ ಒಂದು ಬೀಟಿಂದ ಇನ್ನೊಂದು ಬೀಟ್ಗೆ ಹೋಗ್ತಾರೆ.
ಹ್ಮ್, ಹ್ಮ್. ಹ್ಮ್.
ನಾವಿವಾಗ ಏನು ಮಾತಾಡಿದ್ವಿ ಅದನ್ನು ಮತ್ತೆ ಹೋಗಿ ಅದೇ ಬೀಟಲ್ಲಿ ಮಾಡಬೇಕು,
ಹ್ಮ್ ಹ್ಮ್.
ಮತ್ತೆ ಕಲಿಬೇಕು ಅವರು.
ಹ್ಮ್.
ಸೊ ಆ ಮತ್ತೆ ಕಲಿಯುವಂಥದ್ದು ನಾವು ಈಗೇನು ತಂತ್ರಾಂಶ ಯೂಸ್ ಮಾಡ್ತಾ ಇದ್ದೀವಿ, ಒಂದು ಸಲ ಕಲ್ತ್ರೆ ಅದು ಮತ್ತೆ ಅಲ್ಲಿ ಅದೇ ಥರ ಇರುತ್ತೆ, ಕಲ್ತಿರೋದು ಆಲ್ರೆಡಿ ಅಲ್ಲಿ ಸ್ಟೋರ್ ಆಗಿರುತ್ತೆ.
ಹ್ಮ್. ಹ್ಮ್. ಓಕೆ. ಹ್ಮ್.
ಸೊ ಅವ್ರಿಗೆ ನಿಜವಾದ ಕರ್ತವ್ಯ, ಸಂರಕ್ಷಣೆ ಕರ್ತವ್ಯ, ಗಡಿನ ಸರಿ ಮಾಡ್ಕೊಳ್ಳೋದು ಫಸ್ಟು ಈಸಿಯಾಗಿ ಹೋಗುತ್ತೆ.
ಹ್ಮ್. ಹ್ಮ್.
ಆಮೇಲೆ ಒಳಗಡೆದಂತೂ ಖಂಡಿತ ಇದೆ. ಗಡಿ ನಮಗೆ ಬೇಲಿ ಕರೆಕ್ಟಾಗಿದ್ದರೆ, ನಾವು ಗದ್ದೆ ಹೇಳ್ದಂಗೆ ಗಾದೆನ ನಾವೇನು ಹೇಳ್ತೀವಿ, ಬೇಲಿ ಎದ್ದು ಹೊಲ ಮೇದಂಗೆ ಅಂದರೆ ತಮ್ಗೆ ಗೊತ್ತಿದೆ.
ಹ್ಮ್.
ಬೇಲಿ ಕರೆಕ್ಟಾಗಿದ್ದರೆ ಖಂಡಿತ ಒಳಗಡೆಗೆ ಅವ್ರಿಗೆ ಏನು ಬೇಕಾದ್ರೂ ಖುಷಿಯಿಂದ ಮಾಡ್ಬೋದು.
ತಗೋತೆ, ಹೌದು. ಓಕೆ, ಸಂರಕ್ಷಣೆ ಅದಕ್ಕಷ್ಟೇ ಅದಾಗತ್ತೆ,
ಬೇಲಿ ಬೇಲಿ ಒಂದು ಕರೆಕ್ಟಾಗಿದ್ದರೆ ಸಂರಕ್ಷಣೆ ತಂತಾನೇ ಆಗೋಗುತ್ತೆ ಮೇಡಮ್.
ತಂತಾನೇ ಆಗೋಗತ್ತೆ.
ನಾವೇನು ನೆಡದೆ ಹೋದರೂ ಕೂಡ ಸುಮಾರಷ್ಟು ಬಂದ್ಬಿಡುತ್ತೆ.
ಸೊ ಈಗ ಸಿಬ್ಬಂದಿ ಏನು ತಂತ್ರಾಂಶವನ್ನು ಬಳಸ್ತಾ ಇದ್ದಾರೆ, ಅವರು ಸುಲಭವಾಗಿ ಇದೆ ಅಂತ ಹೇಳ್ತಾರಾ? ಹೇಗೆ ಎಲ್ಲರೂ ಬಳಸ್ತಾ ಇದ್ದಾರಾ ಈ ಒಂದು ತಂತ್ರಾಂಶವನ್ನು?
ನಾವು ಸುಮಾರಷ್ಟು ತರಬೇತಿಗಳನ್ನ ಕೊಡ್ತಾ ಇದ್ದೀವಿ ಮೇಡಮ್.
ಹ್ಮ್.
ಖಂಡಿತ ಒಂದೇ ಒಂದು ಸಮಸ್ಯೆ ಏನಂತಂದರೆ, ಯಾರು ಇವಾಗ ಸಿಬ್ಬಂದಿಗಳು ಯಾರು ಯೂಸ್ ಮಾಡ್ತಾ ಇದ್ದಾರೆ ಅವ್ರು ಯಾರು ಬಿಟ್ಟಿಲ್ಲ.
ಹ್ಮ್.
ಈ ನಮ್ಮ ಇಲಾಖೆಯಲ್ಲಿ ಹೊಸ್ದಾಗಿ ಬರ್ತಾನೆ ಇರ್ತಾರೆ.
ಅದೇ.
ಅಂದರೆ ಹೊಸ್ದಾಗಿ ಅಂತ ಹೇಳಿದ್ರೆ ವರ್ಷ ವರ್ಷನೂ ಏನು ಥರ ಇದು ನಾವು ನೇಮಕಾತಿ ಮಾಡ್ಕೊಳ್ತಾ ಇರ್ತೀವಿ, ಮತ್ತು ಬೇರೆ ಕಡೆ ಇರೋರು ಇಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾರೆ, ಅವ್ರನ್ನ ಹೊರತುಪಡಿಸಿ ಅವ್ರಿಗೆ ಖಂಡಿತ ನಾವು ಹೇಳಿರೋದೇ ಇಲ್ಲ ಇಲ್ಲಿವರೆಗೂ.
ಹ್ಮ್. ವರ್ಗಾವಣೆ ಆಗ್ತದೆ. ಹ್ಮ್.
ಅಂದರೆ ಅವರು ಪಾಪ ಉಪಯೋಗಿಸಿರೋದಿಲ್ಲ.
ಹ್ಮ್, ಹ್ಮ್. ಹ್ಮ್.
ಸೊ ಉಪಯೋಗಿಸಿರೋರ್ನ ಬಿಟ್ಟರೆ ಉಳಿದವರೆಲ್ಲ ಖಂಡಿತ ಈಗಲೂ ಕೂಡ ಉಪಯೋಗಿಸ್ತಾ ಇದ್ದಾರೆ.
ಹ್ಮ್. ಹ್ಮ್.
ಸೊ ಅವರು ಖುಷಿಯಾಗಿ ಉಪಯೋಗಿಸ್ತಾ ಇದ್ದಾರೆ.
ಹ್ಮ್.
ನಮ್ಮದು ಇಲ್ಲೇನಂತ ಹೇಳಿದ್ರೆ, ಯಾರು ಅಪ್ಲಿಕೇಶನ್ ಈ ತಂತ್ರಾಂಶ ಎಷ್ಟು ಚೆನ್ನಾಗಿದೆ ಅಂತ ಹೆಂಗೆ ತಿಳ್ಕೊಬೋದು ಅಂತ ಹೇಳಿದ್ರೆ, ಅವರು ಎಷ್ಟು ಉಪಯೋಗಿಸ್ತಾ ಇದ್ದಾರೆ ಅನ್ನೋದ್ರ ಮೇಲೆ ತಿಳ್ಕೊಬೋದು.
ಹ್ಮ್. ಹ್ಮ್, ಹ್ಮ್.
ಮತ್ತು ನಾವು ನಮ್ಮ ಅರಣ್ಯ ಇಲಾಖೆಯಲ್ಲಿ ದಿನ ಪ್ರತಿದಿನ ಹತ್ತರಿಂದ ಆರೂವರೆವರೆಗೂ ಕೂಡ ವಿ ಸಿ ನಡೀತಾ ಇರ್ತೇವೆ, Video conference.
ಹ್ಮ್, ಹ್ಮ್. ಹ್ಮ್.
ಖಂಡಿತ ಅವ್ರು ಇಲ್ಲಿಗೆ ಬಂದು ಎಲ್ಲನೂ ಕೇಳ್ಕೋಗುವಂಥ ಅವಶ್ಯಕತೆಯೇ ಇರೋದಿಲ್ಲ.
ಹ್ಮ್. ಸೊ ವರ್ಚುವಲ್ ಮೂಲಕನೇ ಎಲ್ಲ.
ಎಲ್ಲಿರ್ತಾರೆ ವರ್ಚುವಲ್ ಮೂಲಕ ಏನು ಪ್ರಾಬ್ಲಮ್ ಇದೆ ಅಲ್ಲಿ ಫೀಲ್ಡಿಂದನೇ ಡೈರೆಕ್ಟಾಗಿ ಇಲ್ಲಿಗೆ ಕನೆಕ್ಟ್ ಆಗ್ತಾರೆ.
ಹ್ಮ್. ಓಕೆ.
ಸೊ ಕನೆಕ್ಟ್ ಆಗ್ತಿದ್ದಾರೆ ಖಂಡಿತ ಮೇಡಮ್.
ಅದು ಕೂಡ ಸಮಯ ಉಳಿತಾಯಕ್ಕೆ ಕೂಡ ಕಾರಣ ಆಗತ್ತೆ. ಹ್ಮ್.
ಇದು ಹೊಸ ಒಂದು ಭಾರತದಲ್ಲೇ ವಿನೂತನ. ಆ್ಯಕ್ಚುಲಿ ತಮಗೆ ಹೇಳಬೇಕಂದ್ರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಪ್ರಕಾರ ಶುರು ಮಾಡಿದಂಥ ರಾಜ್ಯಗಳಲ್ಲಿ Karnataka ಮತ್ತು ಒರಿಸ್ಸಾ ಎರಡೇ ಇರೋದು.
ಹ್ಮ್. ಹ್ಮ್.
ಈ ಎರಡರಲ್ಲೂ ಕೂಡ ನಾವು ಒರಿಸ್ಸಾಗೆಲ್ಲ ಹೋಗಿ ಚೆಕ್ ಮಾಡಿದಾಗ ನಮಗೆ ಗೊತ್ತಾಗಿರೋದು ಅವರು ಎಲ್ಲ ಡಿಜಿಟಲ್ಲಿ ಮಾಡಿದ್ದಾರೆ.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಈ ಫೀಲ್ಡ್ ಅಂದರೆ ಕ್ಷೇತ್ರ ಮಟ್ಟಕ್ಕೆ ತಲುಪಿಸೋದಿದೆಯಲ್ಲ, ಅದು ಇನ್ನೂ ಮಾಡಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಮತ್ತು ಇದು ನಿರಂತರ ಆ್ಯಕ್ಚುಲಿ ಲೆಕ್ಕವಾಗಿ ಅದು ದಾಖಲೆ ಪ್ರಕಾರನೇ ನೂರು ವರ್ಷದ ದಾಖಲೆನ ತಂದು ಫೀಲ್ಡ್ಗೆ ಇದು ಮಾಡ್ಬೇಕಾದ್ರೆ ಸುಮಾರಷ್ಟು
ಹ್ಮ್.
ಸಮಯ ಬೇಕಾಗುತ್ತೆ ಮತ್ತು ಕಷ್ಟನೂ ಇರುತ್ತೆ.
ಹ್ಮ್.
ಮತ್ತು ಈಗಿನ ಸಿಬ್ಬಂದಿ ಹೋಗ್ಬೇಕಾದ್ರೂ ಕೂಡ ಸುಮಾರಷ್ಟು ಇದಿರುತ್ತೆ.
ಹ್ಮ್.
ಅಂದರೆ ಅವರು ಕೂಡ ಖಾತ್ರಿ ಮಾಡಿಸ್ಕೊಳ್ಳೋದು ತುಂಬ ಕಷ್ಟ ಇದೆ. ತುಂಬ ಖುಷಿಯಾಗಿ ಅವರು ಖುಷಿ ಖುಷಿಯಿಂದ ಮಾಡ್ತಾ ಇದ್ದಾರೆ. ನಾವು ನಮ್ಮ ಇಲಾಖೆಯಲ್ಲಿ ಹೇಗಿರ್ತದೆ ಅಂತಂದರೆ, ಒಂದು ಉದಾಹರಣೆ ಹೇಳಬೇಕಂದ್ರೆ, ಈ ಮೊಬೈಲ್ ಮೊಬೈಲ್ ಕೊಡ್ದೇ ಯಾವುದು ಕೆಲಸ ಆಗೋದಿಲ್ಲ.
ಹ್ಮ್. ಹ್ಮ್.
ನನಗೆ ಗೊತ್ತಿರುವಂಗೆ ಎಷ್ಟೋ ಸಿಬ್ಬಂದಿಗಳು ಈ ಮೊಬೈಲ್ ಆಗ್ತಾಯಿಲ್ಲ ಅಂದ್ಬಿಟ್ಟು ಹೊಸ ಮೊಬೈಲ್ ತಗೊಂಡು ಮಾಡಿದ್ದಾರೆ.
ಹ್ಮ್. ಓ.
ಅದು ತಾವು ಅವ್ರು ಹೇಳ್ಬೋದಾಗಿತ್ತು, ನಮಗೆ ಮೊಬೈಲೇ ಕೊಟ್ಟಿಲ್ಲ ನಾವು ಮಾಡಲ್ಲ ಅಂತ.
ಹ್ಮ್. ಹ್ಮ್.
ಅವರು ಏನೂ ಕೇಳ್ದಂಗೆ ಮಾಡ್ತಾ ಇದ್ದಾರೆ ಅಂದರೆ ನಾವು ಖುಷಿ ಪಡಬೇಕಾಗುತ್ತೆ, ನಾವು ಖುಷಿ ಪಡಬೇಕಾಗುತ್ತೆ ಅವ್ರಿಗಿಂತ.
ಖುಷಿ ಪಡಬೇಕು. ಹ್ಮ್.
ಮತ್ತು ಅಷ್ಟು ಎಷ್ಟು ಕನೆಕ್ಟ್ ಆಗಿ ನಮಗೆ ಇಲ್ಲಿ ಇದು ಕೇಳ್ತಾರೆ ಅಂದರೆ ಅವ್ರು ಕೇಳುವಂಥ ಕ್ವಶನ್ಗಳು ನಮಗೆ ಹೊಸದಾಗಿರುತ್ತೆ.
ಹ್ಮ್.
ಯಾಕೆಂದರೆ ನಾವೆಲ್ಲನೂ ಕೂಡ ಒಂದೇ ಯುನೀಕಾಗಿ ಯೋಚನೆ ಮಾಡೋಕೆ ಹೋಗ್ತೀವಿ.
ಹೌದು.
ನಾವು ಅವರು ನೂರು ಜನ ನೂರು ಸಮಸ್ಯೆ ಹೇಳಿದ್ರೆ ಅದನ್ನು ಒಂದು ಸಮಸ್ಯೆ ಅಂತ ನಾವು ಬಗೆಹರಿಸ್ಕೊಳಕ್ಕೆ ಹೋದರೆ, ಆದರೆ ಇನ್ನೊಂದು ಸಮಸ್ಯೆ ಹೊಸ್ದಾಗಿ ಬಂದಿರ್ತದೆ.
ಹ್ಮ್. ಹ್ಮ್.
ಸೊ ಅವನ್ನೆಲ್ಲ ಜೊತೆಲಿ ಹೋಗ್ತಾ ಇರ್ಬೇಕಾದ್ರೆ ಅವರು ಖುಷಿ ಖುಷಿಯಿಂದ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ.
ಈ ತಂತ್ರಾಂಶ ಬಹಳಷ್ಟು ಪರಿಣಾಮಕಾರಿಯಾಗಿದೆ ಅಂತ ಹೇಳ್ತೀರಿ. ಹಾಗೆ ಈಗಿನ ಒಂದು ಸಿಬ್ಬಂದಿಗೆ ಇದ್ರ ಬಳಕೆ ಬಗ್ಗೆ ಏನು ಮನವಿಯನ್ನು ಮಾಡ್ತೀರಾ, ಏನು ಸಲಹೆಯನ್ನು ಕೊಡ್ತೀರಿ?
ನಂದು ಅವ್ರ ಕಡೆ ಇಷ್ಟೇ ರಿಕ್ವೆಸ್ಟು, ಇದನ್ನು ಹೆಚ್ಚು ಹೆಚ್ಚು ಯೂಸ್ ಮಾಡಿ ಅರಣ್ಯ ಭೂಮಿನ.
ಹ್ಮ್. ಹ್ಮ್. ಹ್ಮ್.
ನಿಮ್ಮ ಕಷ್ಟಗಳು ಏನಿದೆ, ಬೌಂಡ್ರಿ ನಿರ್ವಹಣೆ ಅಂದರೆ ಅರಣ್ಯ ಗಡಿ ಏನು ಕಂಡುಕೊಳ್ಳೋದ್ರಲ್ಲಿದಿಲ್ಲ, ಇದು ಭಾಳ ಪರಿಣಾಮಕಾರಿಯಾಗಿದೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಹುಡುಕೊಳ್ಳೋಕ್ಕೆ ತುಂಬ ಸುಲಭವಾಗಿ ಹುಡುಕೊಳ್ಳೋಕ್ಕೆ ಅರಣ್ಯ ಭೂಮಿನ ನೀವು ಯೂಸ್ ಮಾಡಿ ಒಂದು.
ಹ್ಮ್. ಹ್ಮ್.
ಮತ್ತು ಎಲ್ಲಿ ಅರಣ್ಯ ಗಡಿಗಳು ಇನ್ನೂ ಗೊತ್ತಾಗಿಲ್ಲ ಅಲ್ಲಿ ನಮಗೆ ಇರುವಂಥ ದಾಖಲೆಗಳನ್ನು ಒದಗಿಸಿ, ಅದು ಎಲ್ಲಿ ಬರುತ್ತೆ ಅರಣ್ಯ ಗಡಿ ದಾಖಲೆಗಳನ್ನ ಒದಗಿಸಿ, ಇಲ್ಲಿ ನಮ್ಮ ಬೌಂಡ್ರಿ ಬರುತ್ತೆ, ಇದು ನಮ್ಮ ಅಧಿಸೂಚನೆ, ಇದ್ರ ಪ್ರಕಾರ ನಮಗೆ ಬೌಂಡ್ರಿ ಕೊಟ್ಟರೆ ಅದನ್ನು ಅರಣ್ಯ ಭೂಮಿಲಿ ನೀವು ಕೊಟ್ಟರೆ ನಮ್ಗೆ ಅನುಕೂಲ.
ಹ್ಮ್. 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 ಹ್ಮ್.
ಸುಮಾರಷ್ಟು ಜನ ಇದನ್ನು ರಿಕ್ವೆಸ್ಟ್ ಮಾಡ್ತಿದ್ದಾರೆ, ಅದನ್ನೇ ನಾನು ರಿಕ್ವೆಸ್ಟ್ ಆಗಿ ತಗೊಳ್ತೀನಿ, ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಓಕೆ. ಸೊ ಅದನ್ನು ನೀವು ಅವಾಗ ಅಳವಡಿಸ್ಕೊಳ್ತೀರಾ? ಹ್ಮ್.
ಸೊ ನೀವು ಅದನ್ನು ಕೊಟ್ಟರೆ ಇದನ್ನು ಹೆಚ್ಚು ಹೆಚ್ಚು ಯೂಸ್ ಮಾಡಿ ನಿಮ್ಮ ಸಮಯನ ಈ ಅರಣ್ಯ ಗಡಿ ಎಲ್ಲಿ ಅಂತ ಪತ್ತೆ ಹಚ್ಚೋದ್ರಲ್ಲೇ ಕಳೆಯೋ ಬದಲು ಭಾಳ ಸುಲಭವಾಗಿ ಉಳಿಕೊಂಡು ಇದನ್ನು ಆರಾಮಾಗಿ ನಿಮ್ಮ ಬೇರೆ ಬೇರೆ ಕೆಲಸಗಳಿಗೆ ಈ ಸಮಯನ ಉಪಯೋಗಿಸ್ಕೋಬೋದಾಗಿತ್ತು ಅಂತ.
ಹ್ಮ್. ಹ್ಮ್. ಓಕೆ, ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಇನ್ನಷ್ಟು ಇದು ಎಲ್ಲ ಸಾರ್ವಜನಿಕರಿಗೂ ಸಿಗುವಂತಾಗಲಿ, ಈ ಒಂದು ಅಪ್ಲಿಕೇಶನ್ನು ತಂತ್ರಾಂಶದ ಬಳಕೆ ಎಲ್ಲರೂ ಮಾಡುವಂತಾಗಲಿ, ಇದರ ಉದ್ದೇಶ ಈಡೇರಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ಧನ್ಯವಾದ.